ಅಂಗನವಾಡಿ ಮಕ್ಕಳಿಗೆ ಬಹುಮಾನ ವಿತರಣೆ ಹಾಗೂ ಬೀಳ್ಕೊಡುಗೆ ಸಮಾರಂಭ. ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಚಿಕ್ಕಬಾಣಾವರ ಪುರಸಭೆ ವ್ಯಾಪ್ತಿಯ ಗಣಪತಿ ನಗರದ ಆಟದ ಮೈದಾನದಲ್ಲಿ ಹ್ಯೂಮನ್ ರೈಟ್ಸ್ ಪ್ರೊಟೆಕ್ಷನ್ ಕಮಿಟಿ ವತಿಯಿಂದ ರಾಜ್ಯಾಧ್ಯಕ್ಷರಾದ ಬಿಎಂ ಚಿಕ್ಕಣ್ಣನವರ ನೇತೃತ್ವದಲ್ಲಿ ರಾಜ್ಯದಲ್ಲೇ ಮೊದಲ ಬಾರಿಗೆ ನಡೆದ ಅಂಗನವಾಡಿ ಮಕ್ಕಳ ಕ್ರೀಡಾಕೂಟದಲ್ಲಿ ವಿಜೇತರಾದ ಮಕ್ಕಳಿಗೆ ಹಾಗೂ ಭಾಗವಹಿಸಿದ ಎಲ್ಲಾ ಮಕ್ಕಳಿಗೆ ಹ್ಯೂಮನ್ ರೈಟ್ಸ್ ಪ್ರೊಟೆಕ್ಷನ್ ಕಮಿಟಿ ವತಿಯಿಂದ ಹಲವಾರು ಗಣ್ಯರುಗಳ ಸಮ್ಮುಖದಲ್ಲಿ ಬಹುಮಾನವನ್ನು ವಿತರಿಸಲಾಯಿತು. ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಗಣ್ಯರುಗಳನ್ನು ಸಾಂಸ್ಕೃತಿಕ ಕಲಾವಾದ್ಯಗಳ ಮೂಲಕ ಮೆರವಣಿಗೆಯಲ್ಲಿ ಹ್ಯೂಮನ್ ರೈಟ್ಸ್ ಪ್ರೊಟೆಕ್ಷನ್ ಕಮಿಟಿ ಕಚೇರಿಯಿಂದ ರಾಜ್ಯಾಧ್ಯಕ್ಷರಾದ ಬಿಎಂ ಚಿಕ್ಕಣ್ಣನವರ ನೇತೃತ್ವದಲ್ಲಿ ಬಹುಮಾನ ವಿತರಣಾ ಕಾರ್ಯಕ್ರಮ ನಡೆದ ಸ್ಥಳಕ್ಕೆ ಕರೆತರಲಾಯಿತು. ಬಿಎಂ ಚಿಕ್ಕಣ್ಣನವರ ನೇತೃತ್ವದಲ್ಲಿ ನಡೆದ ಈ ಸಮಾಜಮುಖಿ ಕಾರ್ಯಕ್ರಮಕ್ಕೆ ಸಹಾಯಕ ಪೊಲೀಸ್ ಆಯುಕ್ತರಾದ ಮೇರಿ ಶೈಲಜರವರು ಮತ್ತು ಶಿಶು ಅಭಿವೃದ್ಧಿ ಯೋಜನಾ ಅಧಿಕಾರಿ ಶಕುಂತಲಾರವರು ಹಾಗೂ ಈ ಹಿಂದೆ ಚಿಕ್ಕಬಾಣಾವರ ಪುರಸಭೆ ಮುಖ್ಯ ಅಧಿಕಾರಿಯಾಗಿದ್ದ ಎಚ್ ಎ ಕುಮಾರ್ ಮತ್ತು ನಿವೃತ್ತ ಪೊಲೀಸ್ ಅಧಿಕಾರಿ ಸತ್ಯರಂಗಯ್ಯನವರು ಸೇರಿದಂತೆ ಹಲವಾರು ಗಣ್ಯರುಗಳು ಭಾಗಿಯಾಗಿ ಅಂಗನವಾಡಿ ಮಕ್ಕಳಿಗೆ ಬಹುಮಾನವನ್ನು ವಿತರಿಸಿದರು. ಆಟದಲ್ಲಿ ಭಾಗವಹಿಸಿದ ಮತ್ತು ಎಲ್ಲ ಅಂಗನವಾಡಿ ಮಕ್ಕಳಿಗೆ ಬಹುಮಾನವನ್ನು ವಿತರಿಸಲಾಯಿತು ಹಾಗೂ ಅಂಗನವಾಡಿ ಮಕ್ಕಳಿಗೆ ಅವರ ಭವಿಷ್ಯದ ಬಗ್ಗೆ ಕಿವಿ ಮಾತು ತಿಳಿಸಿದರು. ಅದೇ ರೀತಿ ಮಕ್ಕಳನ್ನ ಹೇಗೆ ನೋಡಿಕೊಳ್ಳಬೇಕೆಂದು ಅಂಗನವಾಡಿ ಕಾರ್ಯಕರ್ತರಿಗೆ ಸಲಹೆ ಮತ್ತು ಸೂಚನೆಯನ್ನು ಸಹ ನೀಡಲಾಯಿತು. ಅದೇ ರೀತಿ ಈ ಹಿಂದೆ ಚಿಕ್ಕಬಾಣಾವರ ಪುರಸಭೆ ಮುಖ್ಯ ಅಧಿಕಾರಿಯಾಗಿದ್ದ ಎಚ್ ಎ ಕುಮಾರ್ ಅವರು ವರ್ಗಾವಣೆಯಾಗಿರುವುದರಿಂದ ಅವರಿಗೆ ಹ್ಯೂಮನ್ ರೈಟ್ಸ್ ಪ್ರೊಟೆಕ್ಷನ್ ಕಮಿಟಿ ವತಿಯಿಂದ ಪ್ರೀತಿಯಿಂದ ಬೀಳ್ಕೊಡಲಾಯಿತು. ಇದೇ ವೇಳೆಯಲ್ಲಿ ರಾಜ್ಯಾಧ್ಯಕ್ಷರಾದ ಬಿಎಂ ಚಿಕ್ಕಣ್ಣನವರು ಹಾಗೂ ಬೆಂಗಳೂರು ನಗರ ಹ್ಯೂಮನ್ ರೈಟ್ಸ್ ಪ್ರೊಟೆಕ್ಷನ್ ಕಮಿಟಿ ಸದಸ್ಯರಾದ ಮಹಮ್ಮದ್ ಸಲೀಂ ಹಾಗೂ ಹ್ಯೂಮನ್ ರೈಟ್ಸ್ ಪ್ರೊಟೆಕ್ಷನ್ ಕಮಿಟಿ ಪದಾಧಿಕಾರಿಗಳಾದ ಚಿಕ್ಕಸ್ವಾಮಿ, ಮಂಜುನಾಥ್, ಚಾಂದ್ ಪಾಷಾ, ಶಕೀಲ್ ಅಹಮದ್ ಹಾಗೂ ಹಲವರು ಮತ್ತು ಚಿಕ್ಕಬಾಣಾವರ ಪುರಸಭೆ ವ್ಯಾಪ್ತಿಯ 11 ಅಂಗನವಾಡಿಗಳ ಶಿಕ್ಷಕರು ಮತ್ತು ಸಹಾಯಕರು ಹಾಗೂ 150ಕ್ಕೂ ಹೆಚ್ಚು ಅಂಗನವಾಡಿ ಮಕ್ಕಳು ಮತ್ತು ಪೋಷಕರು ಉಪಸ್ಥಿತರಿದ್ದರು. ಇದೇ ವೇಳೆಯಲ್ಲಿ ಆಗಮಿಸಿದ ಗಣ್ಯರುಗಳು ಮಾತನಾಡಿ, ಇಂತಹ ಸಮಾಜಮುಖಿ ಒಳ್ಳೆಯ ಕಾರ್ಯಕ್ರಮವನ್ನು ಆಯೋಜಿಸಿದ ಬಿಎಂ ಚಿಕ್ಕಣ್ಣನವರಿಗೆ ಪ್ರಶಂಸೆಯ ಮಾತನ್ನ ವ್ಯಕ್ತಪಡಿಸಿದರು. ಅದೇ ರೀತಿ ಬಿಎಂ ಚಿಕ್ಕಣ್ಣನವರು ಆಗಮಿಸಿದ ಎಲ್ಲ ಗಣ್ಯರುಗಳಿಗೆ ವಿಶೇಷವಾಗಿ ಸನ್ಮಾನಿಸಿ ಗೌರವ ಸಲ್ಲಿಸಿದರು.
ಆಗಿರುತ್ತೆ. ನಮ್ಮ ಅಂಗನವಾಡಿಗಳಲ್ಲಿ ಈಗ BBMP ಏರಿಯಾಗಳಲ್ಲೆಲ್ಲ ಅಂಗನವಾಡಿ ಜಾಗನೇ ತುಂಬ ಕಡಿಮೆ ಇದೆ. ಮಕ್ಳುಗಳಿಗೆ ಆಟ ಆಡೋದಕ್ಕೆ ಅಷ್ಟೊಂದು ಜಾಗ ಇಲ್ಲ. ಸೊ ಅಂತ ಸಂದರ್ಭದಲ್ಲಿ ಚಿಕ್ಕಣ್ಣ ಅವರು ಈ ಥರದೊಂದು ನಾನೊಂದು ಪ್ರೋಗ್ರಾಮ್ ಮಾಡಬೇಕು ಅನ್ಕೊಂಡಿದ್ದೀನಿ ಅಂತ ತಕ್ಷಣ ನನಗೆ ಭಾಳ ಖುಷಿ ಆಯಿತು. ಇಮಿಡಿಯೇಟ್ ಪರ್ಮಿಷನ್ ಕೊಟ್ಬಿಟ್ಟೆ. ಸೊ ಎಲ್ಲ ಮಕ್ಳುಗಳಿಗೂ ಇದೊಂದು ಅನುಕೂಲ.
ಆದಂಥ ಆಹಾರ ಅವುಗಳನ್ನ ಕೊಟ್ಟು ಅವ್ರನ್ನ ಬೆಳೆಸಿದ್ರೆ ಒಳ್ಳೆ ಒಂದು ನಾಲೆಜ್ ಬರುತ್ತೆ. ಅದೇ ರೀತಿ ಅವರು ವಿದ್ಯಾಭ್ಯಾಸನೂ ಕಲೀತಾರೆ.
ಸ್ಟೇಷನ್ಗೆ ಕರ್ನಾಟಕದಲ್ಲಿ ಲಾ ಅಂಡ್ ಆರ್ಡ್ರಲ್ಲಿ ನಾನು ಒಬ್ಬಳೇ ಲೇಡಿ ಇನ್ಸ್ಪೆಕ್ಟರ್ ಇದ್ದಿದ್ದು. ಬೆಂಗಳೂರಲ್ಲಿ ಸ್ಪೆಷಲಿ ಈ ಬಂದೋಬಸ್ತು ಅದೆಲ್ಲ ಅಂದರೆ ತುಂಬ ಸೆನ್ಸಿಟಿವ್ ಬಂದೋಬಸ್ತು ನಮ್ಮ ಬ್ಯಾಂಗ್ಳೂರಲ್ಲಿ. ಸೊ ಈ ಅಂಗನವಾಡಿ ಕಾರ್ಯಕರ್ತರದ್ದು ಹಗಲು ರಾತ್ರಿ ಆಗ್ತಾ ಇತ್ತು. ಆ ಟೈಮಲ್ಲೆಲ್ಲ ಇವ್ರ ಜೊತೆಗೆ ತುಂಬ ಚೆನ್ನಾಗಿ ಕೋಆಪ್ರೇಟ್ ಮಾಡ್ಕೊಂಡು ನಾವು ಸಪೋರ್ಟಿವ್ ಆಗಿದ್ದಿದ್ದೀವಿ.
ಖಾತೆ ಮಕ್ಕಳಿಗೆಲ್ಕೋ ಮೇಡಮ್ದವರು ಭಾಳ ಕಷ್ಟದಿಂದ ಅವಕ್ಕೆ ಬುದ್ಧಿ ಹೇಳಿ ಭಾಳ ಕಷ್ಟ ಪಡ್ತಾವೆ ನಮ್ಮ ಅಂಗನವಾಡಿ ಸ್ಕೂಲ್.
ಕಾರಣ ಏನಪ್ಪ ಅಂದರೆ ಅವರಿಗೆ ಸರ್ಕಾರದಿಂದ ಬರ್ತಕ್ಕಂಥ ಸಂಬಳ ಕಮ್ಮಿ, ಅವರಿಗೆ ಅಂತ ಜಾಸ್ತಿನೇ ಏನು ಬರ್ತಾ ಇಲ್ಲ ಅಂಗನವಾಡಿ ಟೀಚರ್ಗಳಿಗೆ. ಮಕ್ಕಳಿಗೂ ಒಳ್ಳೆಯ ಫುಡ್ಡು ಅದು ಸರ್ಕಾರದಿಂದ ಕೊಡ್ತಾ ಇದ್ದಾರೆ. ಆದರೂ ಸಹ ಇಂಥ ಮಕ್ಕಳಿಗೆ ಕಂಟ್ರೋಲ್ ಮಾಡಿ ಈ ಲೆವೆಲಿಗೆ ವಿದ್ಯಾಭ್ಯಾಸ ಮಾಡ್ಸಲ್ಲ ಅಂಗನವಾಡಿ ಟೀಚರ್ಗಳಿಗೆ ಭಾಳ ಧನ್ಯವಾದ.
ಇವತ್ತು 36 ಸೆಂಟ್ರಲ್ಲಿ ನಂದು ಮಾದರಿ ಅಂಗನವಾಡಿ ಅಂದ್ಬಿಟ್ಟು ಸೆಲೆಕ್ಟ್ ಆಗಿದೆ. ಅದಕ್ಕೆಲ್ಲ ಕಾರಣಕರ್ತರು ನಮ್ಮ ಅಣ್ಣವರು.
ಏನ್ ಆಟ ಆಡಿಸ್ತೀರಾ, ಏನೇನು ಮಾಡ್ತೀರಾ, ನಿಮಗೆ ಬಿಟ್ಟಿದ್ದ ನನ್ನೇನು ಕೇಳಬೇಡ್ರಿ, ನೀವು ಮಾಡಿ, ನೀವೇನು ಮಾಡಿಸ್ತೀರಾ ಅದನ್ನ ಆಡಿಸ್ತೀನಿ ಅಂದ್ರು. 3 ಇರೋ ಪ್ರೈಸು 3 ಅಂದರು, ಇಲ್ಲ 5 ಅಂದರು, ಆಮೇಲೆ 8 ಅಂದ್ರು. ನೀವು ಹೆಂಗೆ ಹೆಂಗೆ ಮಾಡ್ತೀರಾ ಮೇಡಮ್, ನೀವು ಎಷ್ಟು ಕೇಳಿದ್ರು ಕೊಡಿಸ್ತೀವಿ ಅಂದೆ.
ಆಮೇಲೆ
ಮತ್ತೆ
ಎಲ್ಲ ಮಕ್ಕಳು ಬೇಜಾರು ಮಾಡ್ಕೊಂತಾರೆ ಅಣ್ಣ, ಎಲ್ಲರಿಗೂ ಕೊಡಬೇಕು ಅಂತ ಅರ್ಧ ಗಂಟೆಗೆ ಮೇಡಮ್, ಅರ್ಧ ಗಂಟೆಗೆ ರೆಡಿ ಮಾಡ್ಬೇಕು.
ಎಲ್ಲ ಮಕ್ಕಳು ಬೇಜಾರು ಮಾಡ್ಕೊಂಡ್ರೆ ಎಲ್ಲರಿಗೂ ಪ್ರೈಸ್ ಕೊಡೋಕ್ಕೆ ಅಂತ ಮಾಡಿದ್ದೀವಿ. ಆಮೇಲೆ ಯಾರ್ಯಾರಿಗೆ ಏನೇನು ಕೊಡಬೇಕು ಅಂತೇಳಿ ವಿಡಿಯೋ ಕಾಲ್ ಮಾಡಿ ತೋರಿಸಿ ಅದನ್ನೇ ಗಿಫ್ಟು ಅವ್ರಿಗೆ ಕೊಡ್ಸಿದ್ದೀನಿ, ಯಾಕೆಂದ್ರೆ ಅವ್ರಿಗೆ ನೋವಾಗಬಾರ್ದು ಅಂತೇಳಿ. ಮತ್ತೆ ನಮ್ಮ ಪೇರೆಂಟ್ಸು ಸಹ ನೆನ್ನೆ ಎಲ್ಲ ಖುಷಿ ಪಟ್ಟವ್ರೆ. ಮತ್ತೆ ಇವತ್ತು ಅಂಗನವಾಡಿಗೆ ಬಕೆಟು, ಇನ್ನೊಂದು ಮತ್ತೊಂದು ಮೂಲಭೂತ ಸೌಕರ್ಯಕ್ಕೆ ಬೇಕಾದಂಥ ವಸ್ತುಗಳು ಸಹ ಇವತ್ತು ಕೊಡ್ತಾ ಇದ್ದೀವಿ. ಹಾಗಾಗಿ ಅಂಗನವಾಡಿ ಟೀಚರ್ಸು ನಾನು ಹೇಳೋದು, ಬೈತಾರೆ ಕೂಗಾಡ್ತಾರೆ ಅನ್ನೋದಲ್ಲ, ಇವತ್ತು ಜವಾಬ್ದಾರಿ ನಿಮ್ಮ ಮೇಲಿದೆ. ಅವ್ರಿಗೆ ಒಂದು ಪ್ರಶಸ್ತಿ.